ಬೆಂಗಳೂರಿನಲ್ಲಿ ಮೆಂಟಲ್ ಸ್ವಿಚ್ ಪ್ರಾರಂಭ, ಅನುಭವಾತ್ಮಕ ಕಲಿಕೆಯ ಕಾರ್ಯಕ್ರಮಗಳೊಂದಿಗೆ ಮಾನಸಿಕ ಸ್ವಾಸ್ಥ್ಯದಲ್ಲಿ ಕ್ರಾಂತಿ. ಮಾನಸಿಕ ಆರೋಗ್ಯ ಮತ್ತು ವೈಯಕ್ತಿಕ ಅಭಿವೃದ್ಧಿಯ ಮುಂಚೂಣಿಯಲ್ಲಿರುವ mental switch ಬೆಂಗಳೂರಿನ the Chancery ಪೆವಿಲಿಯನ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತನ್ನ ಪರಿವರ್ತನಾಶೀಲ ಅನುಭವಾತ್ಮಕ ಕಲಿಕೆ ಆಧಾರಿತ ಕ್ಷೇಮ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವುದಾಗಿ ಹೆಮ್ಮೆಯಿಂದ ಪ್ರಕಟಿಸಿದೆ. ಮೆಂಟಲ್ ಸ್ವಿಚ್ನ ಸಂಸ್ಥಾಪಕರಾದ ಶ್ರೀ ಆರ್ ಆರ್ ಶರತ್ ಸಿಂಗ್ ಅವರು ಈ ಆರಂಭ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಭಾರತದ ಚಿನ್ನದ ಪದಕ ವಿಜೇತೆ ಮತ್ತು para Olympic athlete doctor Malathi K Holla ಅವರನ್ನು ಸನ್ಮಾನಿಸಿದರು. ಈ ಕಾರ್ಯಕ್ರಮ ವ್ಯಕ್ತಿಗಳು ಒತ್ತಡ, ಆತಂಕ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನು ನಿರ್ವಹಿಸುವಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವ ಗುರಿ ಹೊಂದಿದೆ. ಮಾನಸಿಕ ಸ್ವಾಸ್ಥ್ಯಕ್ಕೆ ಅನನ್ಯ ಪ್ರಾಯೋಗಿಕ ವಿಧಾನವನ್ನು mental switch ಸಾದರಪಡಿಸುವುದರ ಜೊತೆಗೆ ತಲ್ಲೀನಗೊಳಿಸುವ ನೈಜ ಪ್ರಪಂಚದ ಅನುಭವಗಳು ಮತ್ತು ವೈಯಕ್ತೀಕರಿಸಿದ ಮಾನಸಿಕ ಆರೋಗ್ಯ ತಂತ್ರಗಳ ಮೂಲಕ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಆರ್ ಮತ್ತು ಕಾರ್ಯಕ್ರಮ ನಿರ್ವಹಣೆ, ಉದ್ಯಮ ಕ್ಷೇತ್ರದಿಂದ ಐವತ್ತಕ್ಕೂ ಹೆಚ್ಚು ಸಕ್ರಿಯ ವ್ಯಕ್ತಿಗಳು ಭಾಗವಹಿಸಿದ್ದರು. ಈ ಆರಂಭದ ಭಾಗವಾಗಿ ಉಚಿತ ಪರಿಚಯಾತ್ಮಕ ಅವಧಿಗಳು ಮತ್ತು ವೈಯಕ್ತೀಕರಿಸಿದ ಸಮಾಲೋಚನೆಗಳನ್ನು mental switch ಸಾದರಪಡಿಸುತ್ತಿದ್ದು, ಇವು ಅನುಭವಾತ್ಮಕ ಕಲಿಕೆ ಮತ್ತು ಮಾನಸಿಕ ಸ್ವಾಸ್ಥ್ಯದ ಲಾಭಗಳನ್ನು ಆವಿಷ್ಕರಿಸಲು ವ್ಯಕ್ತಿಗಳಿಗೆ ಸಹಾಯ ಮಾಡುತ್ತವೆ. ಮಾನಸಿಕ ಸ್ವಾಸ್ಥ್ಯಕ್ಕಾಗಿ ಅನುಭವಾತ್ಮಕ ಕಲಿಕೆಯಲ್ಲಿ ಆದ್ಯ ಪ್ರವರ್ತಕರು. mental switch ಸ್ಥಾಪನೆಯಾದಾಗಿಂದ ನವೀನ ಮಾನಸಿಕ ಆರೋಗ್ಯ ಪರಿಹಾರಗಳಲ್ಲಿ ಮುಂಚೂಣಿಯಲ್ಲಿದೆ. ಮಾನಸಿಕ ಚೇತರಿಕೆ, ಭಾವನಾತ್ಮಕ ಸಮತೋಲನ ಮತ್ತು ಒತ್ತಡ ನಿರ್ವಹಣಾ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ವ್ಯಕ್ತಿಗಳಿಗೆ ಸಹಾಯ ಮಾಡುವ ನೂತನ ವಿಧಾನವಾಗಿ ಕಂಪನಿಯು ಅನುಭವಾತ್ಮಕ ಕಲಿಕೆಯನ್ನು ಪರಿಚಯಿಸಿದೆ. ಸಕ್ರಿಯ ಕಲಿಕೆಯ ಮೂಲಕ ವ್ಯಕ್ತಿಗಳು ತಮ್ಮ ಮಾನಸಿಕ ಯೋಗಕ್ಷೇಮದ ಉಸ್ತುವಾರಿ ವಹಿಸಿಕೊಳ್ಳಲು ಸಬಲೀಕರಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ ಎಂದು ಮೆಂಟಲ್ ಸ್ವಿಚ್ನ ಸಂಸ್ಥಾಪಕ ಮತ್ತು ಖ್ಯಾತ ಲೇಖಕ, ಜೀವನ ತರಬೇತುದಾರ ಮತ್ತು ಪ್ರೇರಣಾ ಭಾಷಣಕಾರ ಆರ್ ಆರ್ ಶರತ್ ಸಿಂಗ್ ಹೇಳಿದರು. ಬೆಂಗಳೂರಿಗೆ ಅನುಭವಾತ್ಮಕ ಕಲಿಕೆ ತರುವ ಮೂಲಕ ನಾವು ಮಾನಸಿಕ ಸ್ವಾಸ್ಥ್ಯಕ್ಕೆ ತಾಜಾ ನವೀನ ವಿಧಾನವನ್ನು ಸಾದರಪಡಿಸುತ್ತಿದ್ದೇವೆ.
Balancing one nail, it's all about act of balancing.
ಅದು ವ್ಯಕ್ತಿಗಳು ಸ್ವತಃ ಮಾಡುವ ಮೂಲಕ ಕಲಿಯಲು ಅವಕಾಶವನ್ನು ಮಾಡಿಕೊಡುತ್ತದೆ.
You keep one nail here.
ಅವರು ತಮ್ಮ ಮಾನಸಿಕ ಸ್ಥಿತಿಯನ್ನು ಹೆಚ್ಚು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಆರೋಗ್ಯವನ್ನು ನಿಭಾಯಿಸುವ ಕಾರ್ಯವಿಧಾನಗಳನ್ನು ಅಳವಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದರು.
Mental Switch ಅಂತ ಮೈಂಡ್ ಅಂಡ್ ವೆಲ್ನೆಸ್ ಪ್ರೋಗ್ರಾಮ್ ಇದು. This is conducted through experiential learning, through a series of activities. Today's corporate world and today's everybody, today's working world is very stressed with lot of things, with their daily, you know, commute to the work pressure, to time management, they're all stressed. So mental stress is basically aimed at de-stressing people and, you know, reducing their uh, suffering and having a nice fun-based activities and lot of experiential learning. Experiential learning is nothing but learning through a series of activities We, we do a lot of activities and teach people about how to combat stress and how to navigate life in general with ease. ಇದು ಬಂದು ಒಂದು ಕಾರ್ಯಕ್ರಮ. This is already launched in uh, Chennai and we are successfully doing with corporates. We have done I I T Madras, we have done A T and T, we have done Accenture. We, we, we do it for majority corporates in Bangalore and Hyderabad. Now we have launched for, uh, uh, sorry, we do it in uh, Chennai and Hyderabad market. Today we are doing it in Bangalore market also. This is a corporate session targeted for three hours and six hours. Three hours is half day activity, six hours is full day activity. With this, we give them a series of motivation, mindset and method. For motivation, we had Malti ma'am. She's one of the best. Even I get motivated from her. Then the mindset, we, we you know, develop certain mindset for the participants, and then we give away methods how to navigate life with ease. You know, that's what a lot of people have benefited from this session. And there are negative thoughts, there are positive thoughts. We talk about thoughts and controlling their thoughts and having the switch of a flip and converting their negative thoughts into positive and having a nice positive mind and uh, having a blissful and peaceful life. This is what we try to emphasize, and we do this activity for corporate sector and anybody, for school, colleges, corporate, anybody who needs help, we are, we are here to uh, help them out. I, I get to know and work with a lot of Gen Z people, and they're all struggling with stress. Recently in Pune also there was an unfortunate incident, work stress and whatever has happened. So our program is basically targeted at those people, and we want to help them combat stress, how to plan your day, how to plan your life, and how to plan your thoughts, how to plan your work and everything. We work on that through series of games and activities. If we, today if I start giving only lectures, people will not be, this generation is definitely not interested, they'll go to sleep. So we do it with a series of games and activities, and we, we take a learning, people learn from those activities, reflected through that uh, activity and games. So that is how, how to contact us.
How to contact?
They can, you can contact us through our website, which is w w w dot mental switch dot in. In that, complete details is mentioned, including videos or telephone numbers. They can contact, and we are doing a lot of social events also for school, colleges. Some government school we do free. When they do, when they attend their S S L C exam, we motivate them with a lot of games and activities to inspire them to achieve something. That is my pet product. So that we do at free of cost for schools and colleges.
Sir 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 ಈಗ ಬೆಂಗಳೂರು ಒತ್ತಡಕ್ಕೆ ಒಳ- ಒಳಗಾಗಿರ್ತಾರೆ ಸುಮಾರು. ಸಾಮಾನ್ಯವಾಗಿ ಒತ್ತಡಕ್ಕೆ ಒಳಗಾಗ್ತಾರೆ ಬೆಂಗಳೂರು ಜನತೆ.
ಒತ್ತಡ, ಹೌದು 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 ಸರ್,
ಒತ್ತಡ ತುಂಬಾ ಒಳಗೆ ಒತ್ತಡ ಆಗ್ತಾರೆ. ಈ ವಿಚಾರದಲ್ಲಿ ನಿಮ್ಮ ವೇದಿಕೆ ಯಾವ ರೀತಿ ಬಳಸ್ಕೋಬಹುದು, ಜೊತೆಗೆ ಸೋಷಿಯಲ್ ಮೀಡಿಯಾ ಕೂಡ ಯಾವ ವರ್ಕ್ ಮಾಡಬೇಕು, ಅದು ಒಂದು ಹೇಳಿ.
ಹೌದು. ಇದು ಒತ್ತಡ ಅನ್ನೋದು ಜನರಿಗೆ ಈಗ ಬಹಳ ಒತ್ತಡದ ಜೀವನ, ಅದನ್ನ ನಾವು with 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 our talks and with our activities, we tell people how to de-stress. ಅದು ಸ್ಟ್ರೆಸ್ಸಿಂದ ಹೇಗೆ ಕಮ್ಮಿ ಮಾಡೋದು, ಸಫರಿಂಗ್ನ ಹೇಗೆ ಕಮ್ಮಿ ಮಾಡೋದು, ಈ ಜೀವನನ ಎಂಜಾಯ್ ಮಾಡೋದು ಹೇಗೆ, how to get the best out of this life ಅನ್ನೋದು we we do it with our activities and with our events. So that is where we specialize in. So that is, this entire thing is planned to help people to combat stress, combat suffering, navigate life and get the best of their time, resources and life. This
ಒಬ್ಬೊಬ್ಬರು ಆ, ವೈದ್ಯಕೀಯ ಲೆವೆಲ್ ಹೋದಾಗ ನಿಮ್ಮ ಸ್ಟ್ರೆಸ್ ಜಾಸ್ತಿ ಕೂಡ ಅದನ್ನ ಒಂದು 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 ದೃಷ್ಟಿ ಇಟ್ಕೊಂಡು ಅದನ್ನ ಸಮಸ್ಯೆಗಳನ್ನ ಸುಮಾರು ಒತ್ತಡ ಇರ್ತವೆ ಒಂದ್ ಕಡೆ.
ಹೌದು, ನಮ್ಮ ಪ್ರೋಗ್ರಾಮ್, ಹೌದು, ನಮ್ಮ ನಮ್ಮ program is based on N L P, neuro linguistic program, N L P based teaching ನಮ್ಮದು.
ಸೂಸೈಡ್ ಕೇಸ್ಗಳು
In this we reduce their stress and you know positive ಮಾಡ್ತೀವಿ. ಪಾಸಿಟಿವ್ ಥಾಟ್ಸ್ ಮಾಡಿದಾಗ ಪೀಪಲ್, ನೀವು ಹೇಳಿದಾಗೆ ಸುಸೈಡಲ್ ಥಾಟ್ಸು ಅದೆಲ್ಲ ನೆಗೆಟಿವಿಟಿ ಪರಮಾವಧಿ ಹೋದಾಗಲೇ ಆ ಥರ ಬರೋದು. So we convert that into positivity and we give them a sense of motivation to look forward for life. ಇದು ಜೀವನ ಒಂದೇ ಸತಿ, and you you do the best of your thing in your life and days and minute. ಆ ಥರ ನಾವು ಬ್ರೇಕ್ ಮಾಡ್ಕೊಂಡು ಹೋಗಿ, ಸೊ ಅವರ ಒಂದೊಂದು ಮಿನಿಟ್ಗೂ ಅವರಲ್ಲಿ ಉತ್ಸಾಹ ತಂದು ಒಂದು ಪಾಸಿಟಿವಿಟಿ ತರ್ತೀವಿ.
ಸರಿ ಮಾಡಿ.